ಎಲ್ಲ ರಾಜರಾಣಿಯರಿಗೆ ನಮಸ್ಕಾರ.
ಅವರು HD ಕೋಟೆಯ ಮನೆಯಲ್ಲಿದ್ದಾರೆ ಅಂತ ಹೇಳಿ ಗೊತ್ತಿದ್ದು ಅವರು ನುಗ್ಗಿದ್ರು.
ಹ್ಮ್ ಹ್ಮ್ ಹ್ಮ್
ನೀವು
ಮತ್ತೆ ಸುಳ್ಳು ಬಾಂಬ್ ಕೇಸೆಲ್ಲ ಹಾಕಿಸಿದ್ರಂತೆ, ಹೌದಾ?
ಅದು ಅದಕ್ಕಿಂತ ಮೊದಲದು.
ಹ್ಮ್ ಹ್ಮ್ ಹ್ಮ್
ಅದು ಬೃಂದಾವನ ಬಾಂಬ್ ಕೇಸು.
ಅಲ್ಲ ಅಲ್ಲ ಅಲ್ಲ, ಇದು ಕೆಂಪಯ್ಯನವರೇ muttappa rai ಮೇಲೆ ಸುಳ್ಳು ಬಾಂಬ್ ಕೇಸೆಲ್ಲ ಹಾಕಿಸಿದ್ರು ಅಂತ ಹೇಳಿ.
ಹೌದು, ಅದು ಬೃಂದಾವನ ಬಾಂಬ್ ಕೇಸ್ ಅಂತ ಹೇಳಿ.
ಹ್ಮ್ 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 ಹ್ಮ್
ಅದು ಬೃಂದಾವನ ಬಾಂಬ್ ಕೇಸ್ ಅಂತ ಹೇಳಿ. ಅದು ಏನಾಯ್ತು ಅಂತ ಹೇಳಿದ್ರೆ, ಒಂದು ಚಿಕ್ಕಮಂಗ್ಳೂರಿದ್ದು ಒಂದು ಎಸ್ಟೇಟ್ ಇದ್ದು ಡೀಲು.
ಹ್ಮ್ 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 ಓಕೆ ಓಕೆ.
ಚಿಕ್ಕಮಂಗ್ಳೂರ್ನವರು ಈ ಸಕಲೇಶ್ವರದ ಒಂದು ಎಸ್ಟೇಟ್ ಅನ್ನು ಪರ್ಚೇಸ್ಗೆ ಮಾತಾಡಿದ್ದು, ಅಡ್ವಾನ್ಸ್ ಕೊಟ್ಟು ಪೊಸಿಷನ್ ತಗೊಂಡದ್ದು, ಬಾಕಿ ಹಣ ಕೊಟ್ಟಿರ್ಲಿಲ್ಲ. ಆ ಹಣಕ್ಕೆ ಅದು ಮುತ್ತಪ್ರೈಗೆ ಹೇಳಿ muttappa rai ಅವರನ್ನು ತರಿಸಿದ್ದು. ಯಾರನ್ನು? ಚಿಕ್ಕಮಂಗ್ಳೂರು ಪಾರ್ಟಿಯನ್ನು ಬೆಂಗಳೂರು ಬೃಂದಾವನ ಹೋಟ್ಲಿಗೆ ಮೀಟಿಂಗ್ ಕರೆಸಿತ್ತು. ಈ ಪಾರ್ಟಿ ಏನ್ ಮಾಡಿತ್ತು ಆಗ, ಚಿಕ್ಕಮಗಳೂರು MP DK Taradevi.
ಹಾ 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 ಹಾ
ತಾರಾದೇವಿಗೆ ಹೇಳಿದ್ರು.
ಓಕೆ.
ತಾರಾದೇವಿ ಕೆಂಪಯ್ಯನವರಿಗೆ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಕೆಂಪಯ್ಯನವರು ಬೃಂದಾವನ ಹೋಟ್ಲಿಗೆ ರೈಡ್ ಮಾಡಿದ್ರು. ಆಗ ಬಾಕಿ ಅವರು ಸಿಕ್ಕಿದ್ರು, muttappa rai ಸಿಗ್ಲಿಲ್ಲ.
ಆಗ ಓಡಿದ್ರ?
ಓಡಿದ್ರು ಅಂತ ಹೇಳಿದ್ರೆ, ಶನಿ ಶನಿಗೆ ಏನಾಯ್ತು ಅಂತ ಹೇಳಿದ್ರೆ, ಅದು ಮೀಟಿಂಗ್ ಹಾಲ್ ಮೇಲೆ ಇತ್ತದು. ಇವರಿಗೊಂದು ಫೋನ್ ಕಾಲ್ ಬಂತು. ಫೋನ್ ಕಾಲ್ ಮಾಡಿದ್ದು ಒಬ್ಬ police ಆಫೀಸರೇ ಮಾಡಿದ್ದು.
ಇಂಡೈರೆಕ್ಟ್ ಆಗಿ ಇಂಡೈರೆಕ್ಟ್ ಆಗಿ ಪೊಲೀಸರು ಕೂಡ ಸ್ವಲ್ಪ
ಆಯ್ತಾ? ಈ ನಮ್ಮ ಈಚೆ ಸೌತ್ ಕನ್ನಡ ಬೇಸ್ಡ್ ಪೊಲೀಸರ ಹತ್ರ ಚೆನ್ನಾಗಿತ್ತು. ಸೌತ್ ಕನ್ನಡ ಬೇಸ್ಡ್ police ಆಫೀಸರ್ಗಳು ಮತ್ತೆ ಕೂರ್ಗ್ ಬೇಸ್ಡ್ police ಆಫೀಸರ್ಗಳೆಲ್ಲ ಚೆನ್ನಾಗಿದ್ರು. ಯಾರು ಈ
ಮಾಡಿ ಅಂತ. ಓಕೆ, ಹಾಗೆ.
ಅವ್ರು ಸೆಟ್ ಮಾಡಿ ಕೊಡ್ತಾ ಇದ್ರು ಇವರಿಗೆ. ಆ ರೀತಿ ಎಲ್ಲ ವ್ಯವಸ್ಥೆಗಳದು.
ಹಾ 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 ಓಕೆ ಓಕೆ.
ಆಯ್ತಾ?
ಹಾ ಹಾ
ಹಾಗೆ ಆಗಿ ಇವರು ಆ ಫೋನ್ ಅಟೆಂಡ್ ಮಾಡ್ಲಿಕ್ಕೆ ಅಂತೇಳಿ ಕೆಳಗೆ ಬಂದವರು.
ಹ್ಮ್ ಹ್ಮ್ ಹ್ಮ್
ಕೆಳಗೆ ಬಂದಾಗ ಆಚೆ ಈಚೆಯಿಂದ ಜೀಪ್ ಬಂತು.
ಹೌದು. ಹಾ ಹಾ ಹಾ
ಇವರು ಅಲ್ಲಿಂದ ಹಿಂದೆ ಹಿಂದೆ ಓಡಿದ್ರು.
ಓಹೋ.
ಆಯ್ತಾ?
ಹಾ
ಬಾಕಿ ಅವರು ಸಿಕ್ಕಿದ್ರು, ಈ ಗಣೇಶ್ ಭಂಡಾರಿ, ಸತೀಶ್ ಭಂಡಾರಿ ಇವರೆಲ್ಲ ಸಿಕ್ಕಿಬಿದ್ದು ಅದರಲ್ಲಿ.
ಹ್ಮ್ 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 ಹ್ಮ್.
ಆಯ್ತಾ? ಕಿಂಜಣ್ಣ ಇವರೆಲ್ಲ ಸಿಕ್ಕಿಬಿದ್ದು ಅವರ ಮೇಲೆಲ್ಲ ಕೇಸ್ ಆಯ್ತು.
ಮಡಿಕೇರಿ ರಾಣಿಪೇಟೆ ಮನೆಗೆ ಬರ್ತಾ ಇರ್ಲಿಲ್ಲ.
ದುಬೈ
ಇಲ್ಲ, ದುಬೈಗೆ ಹೋದ ನಂತರ ಅವರು HD ಕೋಟೆಯಲ್ಲಿ ಮನೆ ಎಸ್ಟೇಟ್ ಮಾಡ್ಕೊಂಡಿದ್ರು. ಅದು ಪೊಲೀಸರಿಗೆ ಗೊತ್ತಾಗ್ಲಿಲ್ಲ. ಅಡಿಷನಲ್ SP ಆಗಿ ರಿಟೈರ್ಡ್ ಆದ್ರು ಅವರು. ಅವರು ಹುಡುಕಿ ಮನೆಯೆಲ್ಲ ಹುಡುಕಿ ಕೆಂಪಯ್ಯನವರಿಗೆ ಹೇಳಿದ್ದು, ಸರ್ HD ready ಮಾಡಿದ್ದು. ಜನರಲ್ police ಅಲ್ಲ, KSRP ಇಂದ ರಿವಾಲ್ವರ್ ಕೊಟ್ಟದ್ದು. ಅವರು ಈ ಟಿಪ್ಪರ್ ಇದೆ ಅಲ್ಲ,
ಹೌದು, ಅಂದ್ರೆ ಜಲ್ಲಿ ಜಲ್ಲಿ
ಜಲ್ಲಿ ಕೊಂಡೋಗು ಟಿಪ್ಪರ್. ಟಿಪ್ಪರ್ ಅಲ್ಲಿ ಪೊಲೀಸರು ಅಡಗಿ ಕೂತು ತೋಟದ ಕೆಲಸಕ್ಕೆ ಹೋಗುವಾಗ ಹೋದದ್ದು.
ಟಿಪ್ಪರಲ್ಲಿ ಪೊಲೀಸರು ಅಡಗಿ ಕೂತು
ಎಸ್ಟೇಟ್ ಒಳಗೆ ಹೋದದ್ದು.
ವೇಷ ಯೂನಿಫಾರ್ಮ್ ಅಲ್ಲೇ ಅಲ್ಲ ವೇಷ
ಮಫ್ತಿಯಲ್ಲಿ.
Okay okay okay,
ಆಯ್ತಾ. ಅಲ್ಲಿ ಇವರನ್ನೇ ಅರೆಸ್ಟ್ ಮಾಡಿದ್ದು.
ಓಹೋ, ಮನೆ ಫುಲ್ ಕವರ್. ಸಾಧಾರಣ ಎಷ್ಟು ಆಗ ಕೆಂಪಯ್ಯನವರು ಹೋಗಿದ್ರ?
ಇಲ್ಲ ಇಲ್ಲ, ಕೆಂಪಯ್ಯನವರು ಹೋಗ್ಲಿಲ್ಲ. ಇನ್ಸ್ಪೆಕ್ಟರ್
ಇವರು ಯಾರು,
ಕುಮಾರಸ್ವಾಮಿ ಅವರೇ. ಆಯ್ತಾ. ಅಲ್ಲಿಂದ ಇವರು ಕೆಂಪಯ್ಯನ ಇವರು ಮುತ್ತಪ್ಪರನ್ನು ಪಿಕ್ ಮಾಡಿಕೊಂಡು ಬಂದ್ರು. ಬಂದಾಗ ಏನಾಯ್ತು, ಅಲ್ಲಿ ಅವರ ಕೆಲಸದವರು ಏನ್ ಮಾಡಿದ, ಅಲ್ಲಿಂದ ಅವರ ಹೆಂಡತಿಗೆ ಫೋನ್ ಮಾಡಿದ. ಹೆಂಡತಿ ಆಗ ಮಡಿಕೇರಿಯಲ್ಲೇ ಇದ್ರು.
ರೇಖಾ ಅವರು.
ರೇಖಾ ಅವರು ಮಡಿಕೇರಿಯಲ್ಲಿ ಇದ್ರು. ಅವರಿಗೆ ಫೋನ್ ಮಾಡಿದ.
ಅವರನ್ನು ಪೊಲೀಸರು ಕರ್ಕೊಂಡು ಹೋದ್ರು ಅಂತ. ಈ ರೇಖಾ ಅವರು ಏನ್ ಮಾಡಿದ್ರು,
ಆಗ ಇದು ಅವರ ಮೇಲೆ FIR open ಆಗಿತ್ತಾ? ಅದ್ರ ಮೊದ್ಲು ಆಗಿತ್ತಾ ಅಂತಲ್ಲ?
ಹಳೆ ಕೇಸ್ ಇತ್ತಲ್ಲ, ಹಳೆ ಕೇಸ್ ಇತ್ತಲ್ಲ, ಹಳೆ ಕೇಸಲ್ಲಿ ಇತ್ತಲ್ಲ, ಆಯ್ತಾ?
ಇತ್ತು ಇತ್ತು. ಹಾ ಹಾ ಓಕೆ ಓಕೆ ಓಕೆ. ಹಾ
ಹಳೆ ಕೇಸ್ ಇತ್ತಲ್ಲ, ಹಾಗೆ ಹಾಗೆ ಇದು
ಹೌದು ಹೌದು ಹೌದು. ರೇಖಾ ಅವ್ರಿಗೆ ಫೋನ್ ಮಾಡಿ
ರೇಖಾ ಅವರಿಗೆ ವಿಷಯ ಗೊತ್ತಾಯ್ತಲ್ಲ.
ಹಾ
ರೇಖಾ ಅವರು ಏನ್ ಮಾಡಿದ್ರು, ರೇಖಾ ಅವರು ಇಮಿಡಿಯೇಟ್ ಆಗಿ ಇವರಿಗೆ ಅವರಿಗೆ ಶಕ್ತಿ ಪೇಪರ್ನ ರಿಪೋರ್ಟರ್ ಗಣೇಶ್ ಅಂತ ಇದ್ದ,
ಹಾ ಹಾ ಅದು ಮಡಿಕೇರಿ ಕೊಡಗು ಪೇಪರ್ ಅಲ್ಲ?
ಕೊಡಗು ಪೇಪರ್, ಅವನಿಗೆ ಹೇಳಿದ್ರು
ಹೌದು ಹೌದು. ಅರೆಸ್ಟ್ ಮಾಡಿದ್ದಾರೆ ಅಂತ.
ಈಗೀಗ ಆಗಿದೆ ಅಂತ. ಆಗ ಗಣೇಶ್ ಬೆಂಗಳೂರಿನ ಜರ್ನಲಿಸ್ಟ್ ಗಳಿಗೆ ಹೇಳಿದ.
ಹಾ ಹಾ ಹಾ
ಇಷ್ಟೊತ್ತಿಗೆ ನ್ಯೂಸ್
ಪಬ್ಲಿಷ್ ಆಯ್ತು.
ಪಬ್ಲಿಷ್ ಆಯ್ತು.
ಹಾ ಹಾ
ಹಾಗೆ ಇವರು HD ಕೋಟೆಯಿಂದ ಮೈಸೂರಿಗೆ ಬರ್ತಾ ಇದ್ದಾರೆ. ಅವರನ್ನು ಸೀದಾ ಇವರು ಹೇಳಿದ್ದು ನೀವು ಮೈಸೂರು ಡಿಸ್ಟಿಕ್ ಕ್ರಾಸ್ ಮಾಡಬೇಕು ಅಂತ,
ಹಾ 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 ಓಕೆ.
ಬೆಂಗಳೂರು ಇದಕ್ಕೆ ಬರ್ಬೇಕು, ಯಾವುದು ಕಮಿಷನರೇಟರ್ ಒಳಗೆ, ಅಲ್ಲಿ ಎನ್ಕೌಂಟರ್ ಮಾಡಿ ಅಂತ ಹೇಳಿದ್ದಾರೆ.
ಹಾ ಓ ಓ ಇದು ಓಕೆ ಓಕೆ. ಯಾರು ಹೇಳಿದ್ಯಾರು? ಕೆಂಪಯ್ಯ ಒಬ್ಬ.
ಕೆಂಪಯ್ಯ.
Okay okay. ಅದು ಯಾಕೆ ಮೈಸೂರಿನ ಒಳಗೆ?
ಮೈಸೂರಿನ ಒಳಗೆ ಆದ್ರೆ ಮೈಸೂರು police ಅಲ್ಲ ಮತ್ತೆ ತನಿಖೆಗೆ,
ಓ ಹಾಗೆ. Okay okay.
Bengaluru ಒಳಗೆ ಅಂತ ಆದ್ರೆ ಇವರೇ DCP ಅಲ್ವಾ?
ಹಾ ಹಾ ಅಲ್ಲ, ಈಗ ಮೈಸೂರು ಒಳಗೆ ಎನ್ಕೌಂಟರ್ ಆಗಿದ್ರೆ ಕ್ರೆಡಿಟ್ ಮೈಸೂರಿಗೆ police ತಗೊಳ್ತಾರೆ.
ಕ್ರೆಡಿಟ್ ಅಲ್ಲ, ಎನ್ಕ್ವೈರಿ.
ಓ ಹಾಗೆ. Okay okay.
Credit ಇವರಿಗೆ ಬರುತ್ತೆ, ಅದು ಪ್ರಶ್ನೆ ಬೇರೆ.
ಹಾ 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 ಹಾ
ಎನ್ಕ್ವೈರಿ ಮೈಸೂರು police ಅಲ್ವಾ?
ಹಾ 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 ಹೌದು ಹೌದು ಹೌದು.
ಅದೇ ಇವರ ಜುಡಿಷನ್ಗೆ ಬಂದ್ರೆ, ಇವರ ಜುಡಿಷನ್ ಮಾಡಿದ್ರೆ ಎನ್ಕ್ವೈರಿ ಇವರೇ ಅಲ್ವಾ?
ಹಾ ಹೌದು ಹೌದು.
ಅವರೇ ಈಸ್ಟ್ DCP ಅಲ್ವಾ?
ಹೌದು ಹೌದು. ಅಲ್ಲ, ಈಗ ಮೈಸೂರು ಆ ಭಾಗದಲ್ಲೇ ಎನ್ಕೌಂಟರ್ ಆಗಿದ್ದಿದ್ರೆ ಈಗ ಕೆಂಪಯ್ಯನವರಿಗೆ ಮಾಡಿದ್ದು ಅಂತ ಏನಾದ್ರು ಬರ್ತಿತ್ತ ಅಂತಲ್ಲ?
ಬರ್ತಾ ಇದ್ರೆ ಇವರ ಮೇಲೆ ಮರ್ಡರ್ ಕೇಸ್ ಆದ್ರೆ,
ಹೌದು ಹೌದು ಹಾಗೆ. ಅದಕ್ಕೆ ಬೆಂಗಳೂರು ಭಾಗಕ್ಕೆ ಬನ್ನಿ ಅಂತ.
ಅದಕ್ಕೆ ಬೆಂಗಳೂರು ಬನ್ನಿ ಅಂತ ಹೇಳಿ.
Okay okay okay.
ಇಷ್ಟೊತ್ತಿಗೆ ಅದು ಮೀಡಿಯಾ ಎಕ್ಸ್ಪೋಸ್ ಆಯ್ತಲ್ಲ, ಮೀಡಿಯಾ ಎಕ್ಸ್ಪೋಸ್ ಆದ ಕೂಡಲೇ DG ಗೊತ್ತಾಯ್ತು.
ಹೌದು. ಹಾ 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 ಅರೆಸ್ಟ್ ಆಗಿದ್ದಾರೆ ಅಂತ.
ಆಯ್ತಾ? DG ಹತ್ರ ಕೇಳಿದ್ರು ಅರೆಸ್ಟ್ ಆಗಿದಾರ ಅಂತ.
ಹಾ ಹಾ ಹಾ
ಕನ್ಫರ್ಮೇಶನ್ಗೆನೆ ಸಾಧಾರಣ ಈಗ ಹಿಂದೂ ರಿಪೋರ್ಟರ್ ಆಗ್ಲಿ, ಟೈಮ್ಸ್ ಆಫ್ ಇಂಡಿಯಾದ ರಿಪೋರ್ಟರ್ ಆಗ್ಲಿ, ಕನ್ಫರ್ಮೇಶನ್ ಕೇಳುದು ಯಾರತ್ರ? DG ಹತ್ರ ಕೇಳುದು.
ಹೌದು ಹೌದು.
ಅದಕ್ಕಿಂತ ಕೆಳಗಿರೋರಿಗೆ ಮಾತಾಡೋದಿಲ್ಲ ಅವರು.
ಹ್ಮ್ ಹ್ಮ್ ಹಾ
ಆಗ ಅವ್ರು ಕೇಳಿದ್ರು ಅರೆಸ್ಟ್ ಹೌದು ಅಂತ ಹೇಳಿ. ಎಲ್ಲಿ? ಮೈಸೂರು.
ಹ್ಮ್
ಮೈಸೂರಿಗೆ ಬಿಡಿ,
ಇದೆ.
ನಾವು ಎನ್ಕೌಂಟರ್ ಮಾಡಿದೆವು, ಅವನ ಹತ್ರ ಎರಡು ಪಿಸ್ತೂಲ್ ಸಿಕ್ತು ಅಂತ. ಇವರು ಹೇಗೆ ಇಟ್ಕೊಂಡು ಹೋಗಿದ್ದಾರೆ ಎರಡು, ಯಾವ್ದು KSRPದು ರಿವಾಲ್ವರ್, ಗೊತ್ತಾಯ್ತಾ?
ಹೌದು ಹೌದು ಹೌದು. ಹಾ ಹಾ ಹಾ
KSRP revolver ಯಾಕೆ ಇಟ್ಕೊಂಡು ಹೋದದ್ದು ಅಂತ ಹೇಳಿದ್ರೆ, ಒಂದು ವೇಳೆ ಅದರ ನಂತರ ಬ್ಯಾಲಿಸ್ಟಿಕ್ ಎಕ್ಸ್ಪರ್ಟ್ಗಳು ಇದು ಮಾಡಿದ್ರು ಅದು ಐಡೆಂಟಿಫೈ ಆಗೋದಿಲ್ಲ.
ಹಾ
police ಇದಾದ್ರೆ ಐಡೆಂಟಿಫೈ ಆಗತ್ತೆ.
ಹಾ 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 ಇದು ಎಲ್ಲಿ ಅದ್ದು ಅಂತ ಹೇಳಿ ಅಲ್ವಾ?
ತುಂಬಾ
ನೀವು ಸರ್ವಿಸ್ ರಿವಾಲ್ವರ್ ಇದ್ದಾದ್ರೆ ಐಡೆಂಟಿಫೈ ಆಗತ್ತೆ.
ಹೌದು ಹೌದು.
ಬ್ಯಾಲಿಸ್ಟಿಕ್ ಇದ್ದು, ಬ್ಯಾಲಿಸ್ಟಿಕ್ ಎಕ್ಸ್ಪರ್ಟ್ ಅಲ್ಲಿ KSRP ವೆಪನ್ಗಳು ಐಡೆಂಟಿಫೈ ಆಗೋದಲ್ಲ.
ಹಾ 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 ಓಕೆ.
ಈಗ ನೋಡ, KSRP ಅವರು ಗುಂಡು ಹೊಡೀಲಿ ಈ ಫೈರಿಂಗ್ ಎಲ್ಲ ಆಗುವಾಗ.
ಅದೇ.
ಬ್ಯಾಲಿಸ್ಟಿಕ್ ಎಕ್ಸ್ಪರ್ಟ್ ಅಲ್ಲಿ ಗೊತ್ತೇ ಆಗೋದಿಲ್ಲ ಯಾವ ಯಾವ ಗನ್ನಿಂದ ಬುಲೆಟ್ ರಿಲೀಸ್ ಆಗಿದೆ ಅಂತ ಹೇಳಿ. ಅದೆಲ್ಲ ಇದೆ.
ಸುಮಾರು ಬಗ್ದಷ್ಟು ಆಳ ಜಾಸ್ತಿ ಅದೆಲ್ಲ ಅಲ್ವಾ?
ಹೌದೌದು, ಅದಕ್ಕೆ ಎಲ್ರು ಈ ಪೊಲೀಸರಿಗೆ ಹೆದರೋದು, ಮತ್ತೆ ಯಾವ್ದಕ್ಕಲ್ಲ.
ಸರಿ ಸರಿ ಸರಿ. ಓಕೆ, ಇದನ್ನ ಈಗ ಹಾಕ್ಬೋದಲ್ಲ ನನ್ನ ಚಾನೆಲ್ಗೆ?
ಹಾಕ್ಬೋದು, ಆರಾಮಾಗಿ.
ಇನ್ನು ನಾಳೆ ಈಗ ಒಂದು ಕೆಲವು 2-3 ದಿನ ಬಿಟ್ಟು ಈ ಧರ್ಮಸ್ಥಳ ಹರ್ಷಣ್ಣವ್ರ ಬಗ್ಗೆ ಎಲ್ಲ ಕೆಲವು ವಿಷಯ ಕೇಳಿ ಹಾಕ್ತೇನೆ, ಆಯ್ತಾ ಸರ್? ನೀವು ಫ್ರೀ ಇದ್ದಾಗ ಕಾಲ್ ಮಾಡ್ತೇನೆ ನಾನು.
ಆಯ್ತು ಆಯ್ತು, ಹೇಳ್ತೀನಿ. ಆಯ್ತು ಆಯ್ತು ಆಯ್ತು,
ತುಂಬಾ ತುಂಬಾ thank you ಗುರುಗಳೇ, ಮೋನಣ್ಣ.
ಓಕೆ, ಖಂಡಿತ.
Thank you, thank you sir, bye.
Okay.